ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬಂಗಾರಪೇಟೆ ತಾಲೂಕಿನಾದ್ಯಂತ ಸ್ವಯಂ ಪ್ರೇರಿತ ಬಂದ್ಗೆ ಸುದ್ದಿಗೋಷ್ಠಿ ಮಾಡಲಾಯಿತು. ಪ್ರಜಾಪ್ರಭುತ್ವದ ಮೂರನೆಯ ಅಂಗ ಮತ್ತು ಸಂವಿಧಾನ ಸಂರಕ್ಷಣೆಯ ಹೊಣೆಗಾರಿಕೆ ನಿರ್ವಹಿಸುತ್ತಿರುವ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿ ಅವರ ಕುಳಿತ ಪೀಠಕ್ಕೆ ಸನಾತನವಾದಿ ಮನಸ್ಥಿತಿಯ ವಕೀಲ ರಾಕೇಶ್ ಕಿಶೋರ್ ಕಲಾಪ ನಡೆಯುತ್ತಿರುವ ಸಂದರ್ಭದಲ್ಲಿ ಶೂ ಎಸೆದು ಸರ್ವೋಚ್ಚ ನ್ಯಾಯಾಲಯ ಪೀಠಕ್ಕೆ, ಪ್ರಜಾಪ್ರಭುತ್ವದ ಆತ್ಮವಾದ ಸಂವಿಧಾನಕ್ಕೆ ಹಾಗೂ ಭಾರತದ ನೂರ ನಲವತ್ತು ಕೋಟಿ ಜನತೆ ಮತ್ತು ಸಾರ್ವಭೌಮತ್ವಕ್ಕೆ ಮಾಡಿದ ಅವಮಾನವಾಗಿದೆ. ಎಲ್ಲ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. B M Sakappa, Mtvnewskannada, Bangarpet.
ಹದಿನೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರದಂದು ಏನು ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೂ ಎಲ್ಲ ಸಂಘಟನೆಗಳ ಒತ್ತಾಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿರ್ತೀವಿ. ಈಗಾಗಲೇ ನಾವು ಖಾಸಗಿ ಸಂಸ್ಥೆ, ವರ್ತಕರ ಸಂಘ ಮತ್ತು ಉಳಿದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಾತಿ ವಾರು ಇರ್ತಕ್ಕಂಥ ಸಂಘಟನೆಗಳನ್ನು ನಾವು ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ಏನು ಪತ್ರಿಕೆ ಹೇಳಿಕೆ ಮಾಡ್ತಾ ಇದ್ದೀರಿ, ಇವತ್ತು ಮಾನ್ಯ ವರಿಷ್ಠಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಏನು ಮಾನ್ಯ ಪೊಲೀಸ್ ನಿರೀಕ್ಷಕರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಅದೇ ರೀತಿ ನಾಳೆ ಮೂರು ಗಂಟೆಗೆ ಇಡೀ ಅಂಬೇಡ್ಕರ್ ಪ್ರತಿಮೆ ಬಳಿ ಎಲ್ಲ ಸೇರಿಕೊಂಡು ಬೈಕ್ ಬೈಕ್ ರ್ಯಾಲಿ ಮುಖಾಂತರ ಕೆಂಪೇಗೌಡ ಸರ್ಕಲ್ಲು, ಕೆಂಪೇಗೌಡ ಸರ್ಕಲಿಂದ ಮತ್ತೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಇದೇ ಮಾರ್ಗವಾಗಿ ನಂದಿ ಮೆಡಿಕಲ್ಲು, ನಂದಿ ಮೆಡಿಕಲಿಂದ ಆ, ಕುವೆಂಪು ಸರ್ಕಲ್ಲು, ಕುವೆಂಪು ಸರ್ಕಲ್ ಮಾರ್ಗವಾಗಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗಿ ಅಲ್ಲಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಮತ್ತೆ ದೇಶಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಹಿಂಗೆ ಬಂದು ಜನರಿಗೆ ಅವೇರ್ನೆಸ್ ಮೂಡುವಂತ ಅರಿವು ಮೂಡಿಸೋದು ಸ- ಸ್ವಯಂ ಪ್ರೇರಿತವಾಗಿ. ಈ ಇವತ್ತೇನು ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ, ಇದಕ್ಕೆಲ್ಲರೂ ಸಹಕರಿಸಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಯಾಕಂದ್ರೆ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಇದೇ ಬಂಗಾರಪೇಟೆಯಲ್ಲಿ ಒಬ್ಬ ಇನ್ಸ್ಪೆಕ್ಟರ್ಗೆ ಹಲ್ಲೆ ಆದಾಗ ನಾವು ಬಂದ್ ಮಾಡಿದಾಗ ಯಾವ ರೀತಿ ತಾವೆಲ್ಲ ನಮಗೆ ಒಂದು ಏನು ಸಪೋರ್ಟ್ ಅನ್ನ ಮಾಡಿದ್ರಿ, ಅದೇ ರೀತಿ ಇವತ್ತು ಈ ದೇಶದ ಸಂವಿಧಾನಕ್ಕೆ ಪೆಟ್ಟಾಗ್ತಾ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ವರ್ತಕರು, ಖಾಸಗಿ ಸ- ಶಿಕ್ಷಣ ಸಂಸ್ಥೆಯವರು, ಆಟೋ ಚಾಲಕರು, ಟೆಂಪೋ ಮಾಲೀಕರು ಮತ್ತು ಓಟೋ ಹೋಟೆಲ್ ಮಾಲೀಕರು, ಎಲ್ಲ ಸಣ್ಣ ವ್ಯಾಪಾರಿಗಳು ಕೂಡ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಪೌರ ಕಾರ್ಮಿಕರು ಸಹ ತಾವು ಕಪ್ಪು ಪಟ್ಟಿಯನ್ನು ಧರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸಹ ಸೂಚಿಸಿರ್ತಾರೆ. ಅದೇ ರೀತಿ ಸರ್ಕಾರಿ ನೌಕರರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ಅವರಿಗೆ ಮನವಿಯನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ಇದು ಬರೀ ದಲಿತ ಸಂಘಟನೆಗಳು ಅಥವಾ ಯಾವುದೋ ಕಾರ್ಮಿಕ ಸಂಘಟನೆಗಳು ಅಥವಾ ರೈತ ಸಂಘಟನೆಗಳು ಮಾತ್ರ ಈ ಹೋರಾಟಕ್ಕೆ ಪಾಲ್ಗೊಂಡ್ರೆ ಅಷ್ಟು ಸರಿ ಇರಲ್ಲ. ಎಲ್ಲ ಈ ದೇಶದ ಪ್ರತಿಯೊಬ್ಬ ಪ್ರಜೆ, ಈ ಭಾರತ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ರಾಜಕೀಯ ರಾಜಕೀಯ ರಾಜಕೀಯವನ್ನ ಬದಿಗೊತ್ತು ಕೂಡ ರಾಜಕಾರಣಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೇವೆ. ಜೈ ಭೀಮ್.
ಬಂಗಾರಪೇಟೆ ತಾಲೂಕು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತು ಕರೆದಿದ್ದೀವಿ. ಈ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಾಗಲೇ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತಿರ್ತಕ್ಕಂಥ ಮತ್ತು ಇಡೀ ದೇಶಕ್ಕೆ ಗೊತ್ತಿರ್ತಕ್ಕಂಥ ವಿಚಾರವಾಗಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಗವಾಯಿ ಸಾರ್ ಅವರ ಮೇಲೆ, ಅವರ ಪೀಠದ ಮೇಲೆ ಒಬ್ಬ ಸನಾತನ ಸಂತತಿ ರಾಕೇಶ್ ಕಿಶೋರ್ ಎಂಬ ಅಜ್ಞಾನಿ ಕೋರ್ಟ್ ಆವರಣದಲ್ಲಿ ಕಲಾಪ ನಡೆಯುವ ಸಂದರ್ಭದಲ್ಲಿ ಶೂವನ್ನ ಎಸಿತಾರೆ. ಅದು ಕೇವಲ ಗವಾಯಿ ಅವರಿಗೆ ಮಾಡಿದಂತ ಅಪಮಾನ ಅಲ್ಲ. ಇವತ್ತು ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರಿಗಾದಂತಹ ಅವಮಾನ, ಪ್ರಜಾಪ್ರಭುತ್ವ, ಸಂವಿಧಾನ ಅದರ ಮೇಲೆ ಆದಂತ ಒಂದು ಬಹುದೊಡ್ಡ ಅವಮಾನ ಅಂತ ಹೇಳ್ಬಿಟ್ಟು ಈ ದಿನ ನಾವೆಲ್ಲರೂ ಕೂಡ ಅದನ್ನ ಭಾವಿಸಬೇಕಾಗಿದೆ. ಅದು ನಾವೆಲ್ಲರೂ ಕೂಡ ಹೊಣೆಯನ್ನ ಹೊರಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ದೇಶಾದ್ಯಂತ ಕೂಡ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಜನಪರ ಸಂಘಟನೆಗಳು ಸೇರಿ ಹದಿನೇಳನೇ ತಾರೀಕು ಬಂದನ್ನು ಮಾಡೋದ್ರ ಮುಖಾಂತರ ಏನೋ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಂತ ಒಂದು ಘಟನೆಯನ್ನ ಖಂಡಿಸಬೇಕು. ಆ ಸನಾತನವಾದಿಗಳು ಮತ್ತು ಆ ಸನಾತನ ಸಂತತಿಗಳು ಈ ದೇಶದಲ್ಲಿ ಆ ಕ್ರೂರ ಕೃತ್ಯಗಳನ್ನು ಇನ್ನು ಮೇಲೆ ಮಾಡಬಾರದು ಇವತ್ತು ಅಂತೇಳಿ ಇವತ್ತು ನಾವು ಎಚ್ಚರಿಕೆ ಆಗಿ ಇವತ್ತು ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆಯ ಆದ್ಯಂತ ಕೂಡ ಎಲ್ಲಾ ತಾಲೂಕುಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದನ್ನ ಮಾಡಲು ಕರೆ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಬಂಗಾರಪೇಟೆ ತಾಲೂಕು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಕೂಡ ಬಂಗಾರಪೇಟೆ ತಾಲೂಕಿನಲ್ಲಿ ಎಲ್ಲ ಸ್ಥಳೀಯ ಎಲ್ಲ ಸಮುದಾಯ ಸಂಘಟನೆಗಳಾಗ್ಬೋದು, ಜನಪರ ಸಂಘಟನೆಗಳಾಗ್ಬೋದು, ದಲಿತಪರ ಸಂಘಟನೆಗಳಾಗ್ಬೋದು, ಮುಸ್ಲಿಂ ಸಂಘಟನೆಗಳಾಗ್ಬೋದು, ಕ್ರೈಸ್ತ ಸಂಘಟನೆಗಳು ಒಳಗೊಂಡಂತೆ, ರೈತ ಸಂಘಟನೆಗಳು ಒಳಗೊಂಡಂತೆ ಎಲ್ಲ ಸಂಘಟನೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಮತ್ತು ಜೊತೆಗೆ ನಮ್ಮ ವರ್ತಕರ ಸಂಘದ ಅಧ್ಯಕ್ಷರು ಕೂಡ ನಾವು ಈ ವಿಷಯವನ್ನು ಮುಟ್ಟಿಸಿ ನೀವೆಲ್ಲರೂ ಕೂಡ ಈ ಒಂದು ಬಂದಿಗೆ ಸ್ವಯಂ ಪ್ರೇರಿತವಾಗಿ ನೀವೆಲ್ಲರೂ ಕೂಡ ಬೆಂಬಲ ಕೊಟ್ಟು ಬಂಗಾರಪೇಟೆ ತಾಲೂಕಿನ ಹದಿನೇಳನೇ ತಾರೀಕು ನಡೆಯುವಂತ ಬಂದಿಗೆ ತಾವೆಲ್ಲರೂ ಕೂಡ ಸಹಕರಿಸಿ ಈ ಬಂದನ್ನು ಯಶಸ್ವಿಗೊಳಿಸಿ.
ಅಂತೇಳಿ ನಾವು ಮನವಿ ಮಾಡಿದ್ವಿ. ಈ ಮನವಿಗೆ ಎಲ್ಲರೂ ಕೂಡ ಅವರವರ ಸ್ವಇಚ್ಛೆಯಿಂದ ಕೂಡ ಬೆಂಬಲವನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕೆಯಲ್ಲಿ ಇತ್ತೀಚಿನ ರೀತಿಯಲ್ಲಿ ಬಂಗಾರಪೇಟೆ ತಾಲೂಕಿನ ಎಲ್ಲಾ ಜನತೆಗೂ ಕೂಡ ಈ ವಿಚಾರ ಅವರಿಗೆ ತಲುಪಬೇಕು, ಈ ಬಂದು ಯಶಸ್ಸು ಆಗ್ಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾವು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ವಿಚಾರವಾಗಿ ನಮ್ಮ ನಮ್ಮ ಸಿ ಪಿ ಎಂ ಅನ್ನ ಶ್ರೀನಿವಾಸ ಅವರು ಈಗ ಮಾತಾಡ್ತಾರೆ. ನಂತರ.
ಎಲ್ಲ ನನ್ನ ಪತ್ರಿಕಾ ಬಂಧುಗಳೇ, ಎಲ್ಲ ನನ್ನ ಪ್ರಗತಿಪರ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಸಂಘಟನೆಗಳ ನನ್ನ ಎಲ್ಲ ಸಹೋದರರೇ, ಈ ದಿನ ನಾವು ಏನು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಮುಂದೆ ಬಂದಿದ್ದೀವಿ, ಅದು ನಮ್ಮೆಲ್ರಿಗೂ ಗೊತ್ತಿದೆ. ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸನಾತನ ಧರ್ಮದ ಹೆಸರಿನಲ್ಲಿ ಭಾರತ ದೇಶಾದ್ಯಂತ ದಲಿತರು, ಹಿಂದುಳಿದು ಮತ್ತು ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡ್ಕೊಳ್ತಾ ಬರ್ತಾ ಇದೆ ಎಪ್ಪತ್ತೈದು ವರ್ಷಗಳಿಂದ. ಇಂಥ ಸನಾತನ ಧರ್ಮದ ಹೆಸರಲ್ಲಿ ನಡೀತಕ್ಕಂಥ ಕೃತ್ಯಗಳು, ಕಾರ್ಯಚಟುವಟಿಕೆಗಳು ಏನಿದೆ ಅದನ್ನ ಈ ದೇಶದಲ್ಲಿ ನಿರ್ಬಂಧ ಇರ್ಬೇಕಂತೇಳಿ ನಾವು ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈ ಅಕ್ಟೋಬರ್ ಅಲ್ಲಿ ಮೂರು ಘಟನೆಗಳು ನಿರಂತರವಾಗಿ ನಡೀತದೆ. ಅದು ಅಕ್ಟೋಬರ್ ಎರಡನೇ ತಾರೀಕು ಉತ್ತರ ಪ್ರದೇಶದ ರಾಯ್ಬೇಲಿಯಲ್ಲಿ ಒಬ್ಬ ವಾಲ್ಮೀಕಿ ಯುವಕನನ್ನ ಒಂದು ಮನುವಾದ ಹೆಸರಿನಲ್ಲಿ ಯುವಕರು ಥಳಿಸಿ ಆತನ ಕೊಲೆ ಮಾಡ್ತಾರೆ. ಎರಡನೇ ಘಟನೆ ಆರನೇ ತಾರೀಕು ಏನು ಸರ್ವೋಚ್ಚ ನ್ಯಾಯಾಲಯದ ಡೆಲ್ಲಿಯಲ್ಲಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯ್ ಸಾಹೇಬರ ಒಂದು ಸಭಾಂಗಣದಲ್ಲಿ ನಡೀತಕ್ಕಂಥ ನ್ಯಾಯ ಕಲಾಪಗಳ ವೇಳೆ ಇದೇ ಸನಾತನ ಧರ್ಮದ ಕೂಸು ಈ ಕಿಶೋರ್ ರಾಕೇಶ್ ಅನ್ನೋವನು ತನ್ನ ಶೂ ಕಾಲಲ್ಲಿ ಶೂ ಬಿಚ್ಚಿ ಅವ್ರ ಕಡೆ ಎಸೆಯಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅದು ಕೂಡ ಸನಾತನವಾದಿನೇ, ಅದು ಮನುವಾದಿನೇ. ಅದು ಈ ಭಾರತ ದೇಶದ ಭವ್ಯ ಪರಂಪರೆಯನ್ನ, ಜಾತ್ಯತೀತವಾದವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮತ್ತೆ ಸಂವಿಧಾನವನ್ನ ಧಿಕ್ಕರಿಸುವಂತ ಒಂದು ಕೃತ್ಯ, ಅದನ್ನು ಖಂಡಿಸ್ತೀವಿ. ಅದೇ ರೀತಿ ಅದು ಪೂರಕವಾಗಿ ಮತ್ತೊಂದು ಘಟನೆ ನಡೀತದೆ. ಏನಂದ್ರೆ ಆತನ ಯಾರೋ ಒಬ್ಬ ಇಲ್ಲ ಇಲ್ಲ ಇದರಲ್ಲಿ ಮೆಡ್ರಾಸಲ್ಲಿ ಒಬ್ಬ ಆರ ಒಬ್ಬ ಯುವಕನನ್ನ ಆರ್ ಎಸ್ ಎಸ್ ಅವರು ಕೊಂದಾಕಿರ್ತಾರೆ. ಅದು ಅವನು ಮಾನಸಿಕವಾಗಿ ಕಿರುಕುಳಕ್ಕೆ ಒಳಗಾಗಿದ್ದೀನಿ ಅಂತೇಳಿ ಖಿನ್ನತೆ ಒಳಗಾಗಿ ಸತ್ತಿದ್ದ. ಅಂದ್ರೆ ಎಲ್ಲಾ ಘಟನೆಗಳನ್ನ ಪೂರಕವಾಗಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಆಗ್ಬೋದು, ಯಾವುದೇ ಸರ್ಕಾರ ಆಗ್ಬೋದು, ಇದನ್ನ ಪ್ರತಿಭಟನೆ ಮಾಡಕ್ಕೆ ಹೋಗ್ಲಿಲ್ಲ, ಪ್ರಶ್ನೆ ಮಾಡಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಬದಲಾಗಿ ಆತನ ಯಾರೋ ಒಬ್ಬ ವಕೀಲ ಡೆಲ್ಲಿನಲ್ಲಿ ಆತನು ಏನ್ ಹೇಳ್ತಾನೆ, ಇದು ಅಂಬೇಡ್ಕರ್ ಅವರೊಂದು ಕೊಳುಕು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾನೆ.
ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಭಾಸ್ಕರ ಅಂತ ಒಬ್ಬ ಈತನ ಏನ್ ಮಾಡ್ತಾನೆ, ನಾನು ಆತನ ಧೈರ್ಯವನ್ನು ಮೆಚ್ಚುತ್ತೇನೆ ಅಂತ ಹೇಳ್ತಾನೆ. ಅಂದ್ರೆ ಆ ಒಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಶಿವ ಒಂದು ಘಟನೆಯನ್ನ ಇವರೆಲ್ಲ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಇವರು ವಿರೋಧ ಮಾಡಿ ತನ್ನದೇ ಆದಂತ ಒಂದು ಮನು ಸಂಸ್ಕೃತಿಯನ್ನ, ಸನಾತನವನ್ನ ಬಲಾತ್ಕಾರವಾಗಿ ಈ ದೇಶದ ವ್ಯವಸ್ಥೆಯ ಮೇಲೆ, ಈ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ಒತ್ತಡ ಹೇರಿ ಅದನ್ನ ತಿಳ್ಕೊಂಡು ನೋಡ್ತಾ ಇದ್ದಾರೆ. ಇದನ್ನು ಯಾರು ವಿಚಾರವಾದಿಗಳು, ಪ್ರಗತಿಪರರು ಇದನ್ನು ಯಾರನ್ನು ನಾವು ಅದನ್ನ ಗಣನೆಗೆ ತಗೊಳ್ಳಲ್ಲ. ಅದನ್ನೆಲ್ಲ ನಾವು ಕಡಾಖಂಡಿತವಾಗಿ ಮಾಡ್ತೇವೆ, ವಿರೋಧ ಮಾಡ್ತೀವಿ. ಏನು ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆನಲ್ಲಿ ಸಿ ಜೆ ಗವಾಯಿ ಅವರ ಒಂದು ಸುಯತದ ಪ್ರಕರಣವನ್ನು ನಾವು ಖಂಡಿಸಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಇಡೀ ಜಿಲ್ಲಾದ್ಯಂತ ನಾವು ಬಂದನ್ನ ಕರೆ ಮಾಡಿದ್ದೀವಿ. ಅದು ಪೂರಕವಾಗಿ ಬಂಗಾರಪೇಟೆಯಲ್ಲಿ ಸಹ ನಾವು ಬಂದನ್ನ ಕರೆ ಮಾಡ್ತಾ ಇದ್ದೀವಿ. ಎಲ್ಲರೂ ಒಟ್ಟಾಗಿ ಸಾಮೂಹಿಕವಾಗಿ ಇದಕ್ಕೆ ಸಾರ್ವಜನಿಕರು, ವರ್ತಕರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರು, ರೈತ ವರ್ಗದವರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಭಾರತ ಸಂವಿಧಾನವನ್ನ, ನಮ್ಮ ಭಾರತವನ್ನ ಗೌರವಿಸುವ ಪ್ರತಿಯೊಬ್ಬ ನಾಗರಿಕರನ್ನು ಇದಕ್ಕೆ ಬೆಂಬಲ ಸೂಚನೆ ಮಾಡಿ ಬಂದನ್ನ ಯಶಸ್ವಿ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಪ್ರತಿಯೊಬ್ಬರಲ್ಲಿ ವಿನಮ್ರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.